ನಮಸ್ತೆ, ನಾನು ಸ್ವಾಮಿ ತಿರುಮಲ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇತ್ತೀಚೆಗೆ ಬಹಳಷ್ಟು ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿ ಎ ಪಿ ಎಲ್ ಆಗಿರೋದು ಗಮನಕ್ಕೆ ಬಂದಿರುತ್ತೆ. ಸುಮಾರು ಹನ್ನೆರಡು ಲಕ್ಷ ಕಾರ್ಡ್ ಹೋಗೋ ಸಾಧ್ಯತೆ ಇರುತ್ತೆ. ಆಲ್ರೆಡಿ ಬಿ ಪಿ ಎಲ್ ಇರೋ ಕಾರ್ಡ್ ಎ ಪಿ ಎಲ್ಗಳಾಗಿದ್ದಾವೆ. ಯಾವ ಕಾರಣಕ್ಕೆ ಬಿ ಪಿ ಎಲ್ ಇರೋದು ಎ ಪಿ ಎಲ್ ಆಗಿದೆ ಅಂತ ಸ್ವಲ್ಪ ನೋಡೋಣ. ಇದು ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಈ ಆರ್ಟಿಕಲ್ ಏನಕ್ಕೆ ಬಂದಿರೋದು ಅಂದ್ರೆ, ಬಿ ಪಿ ಎಲ್ ಕಾರ್ಡ್ ಇರೋದು ಎ ಪಿ ಎಲ್ ಆಗಿದ್ರೆ ಬಿ ಪಿ ಎಲ್ ಇರೋ ಮಾನದಂಡಗಳು ಅರ್ಹತೆ ಇದ್ರೆ ಮತ್ತೆ ಪುನಃ ಎ ಪಿ ಎಲ್ ಇರೋದು ಬಿ ಪಿ ಎಲ್ ಆಗುತ್ತೆ. ಆ ವಿಚಾರಕ್ಕಾಗಿ ಪ್ರಜಾವಾಣಿಯವರು ಒಂದು ಆರ್ಟಿಕಲ್ ಬರೀತಿದ್ದಾರೆ. ಬಿ ಪಿ ಎಲ್ ಕಾರ್ಡ್ಗೆ ಬೇಕಾದ ಮಾನದಂಡಗಳು ಏನಿದೆ? ಒಂದು ಇಪ್ಪತ್ತು ಲಕ್ಷದ ಇಪ್ಪತ್ತು ಸಾವಿರದ ಒಳಗೆ ಇನ್ಕಮ್ ಇರಬೇಕಾಗುತ್ತೆ. ಜಮೀನು ಮೂರು ಹೆಕ್ಟೇರ್ಗಿಂತ, ಮೂರು ಹೆಕ್ಟೇರ್ ಅಂತಂದ್ರೆ ಏಳುವರೆ ಎಕರೆ ಮೇಲ್ಗಡೆ ಇರಬಾರ್ದು. ಸರ್ಕಾರಿ ನೌಕರಿ ಇರಬಾರ್ದು, I T tax ಕಟ್ತಿರಬಾರ್ದು, I T company ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬಾರ್ದು. ಈ ಎಲ್ಲ ಮಿತಿಗಳ ಒಳಗೆ ಇದ್ರೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ. ಈ ಬಿ ಪಿ ಎಲ್ ಕಾರ್ಡ್ ಈ ಮಾನದಂಡಗಳನ್ನು ಮೀರಿದ ಮೇಲೆ ಎ ಪಿ ಎಲ್ ಕಾರ್ಡ್ ತಗೋಬಹುದು. ಈ ಆಧಾರದ ಮೇಲೆ ಇತ್ತೀಚೆಗೆ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ ಆಗಿದ್ದಾವೆ. ಈ ಮಾನ ಈ ಮಾನದಂಡಗಳ ಅರ್ಹತೆ ಆಧಾರದ ಮೇಲೆ ಕಾರ್ಡ್ಗಳನ್ನು ಬಹಳಷ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಪ್ರಜಾವಾಣಿ ಆರ್ಟಿಕಲ್ ಬಂದಿದೆ. ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ಎರಡು ಸಾವಿರದ ಹದಿಮೂರರಲ್ಲೇ ಮಾನದಂಡಗಳನ್ನು ಮಾಡಿದೆ. ಆ ಮಾನದಂಡಗಳು ಇಲ್ಲಿಯವರೆಗೂ ಯಾವುದೇ ರೀತಿಯ ಬದಲಾವಣೆ ಕಂಡಿರುವುದಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಯಾವ ಮಾನದಂಡಗಳನ್ನು ಮಾಡಿತ್ತೋ ಅದೇ ಮಾನದಂಡಗಳು ಇಲ್ಲಿಯವರೆಗೂ ನಡೀತಾ ಇದ್ದಾವೆ. ಅದೇ ಆಧಾರದ ಮೇಲೆ ಬಿ ಪಿ ಎಲ್ ಕಾರ್ಡ್ ಕೊಡ್ತಾ ಇದ್ದಾರೆ.
ಎರಡು ಸಾವಿರದ ಹದಿಮೂರರ ಮಾನದಂಡಗಳ ಆಧಾರದ ಮೇಲೆ ಸಾಕಷ್ಟು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ ಮಾಡಿದ್ದಾರೆ. ಇನ್ ಕೇಸ್ ಮಾನದಂಡದ ಒಳಗೆ ಇದ್ದರೆ, ನಮ್ಮದು ಒಂದು ಇಪ್ಪತ್ತು ಇನ್ಕಮ್ ಅದರೊಳಗೆ ಇದೆ, ನಮ್ಮದು I T ಏನು ಕಟ್ತಾ ಇಲ್ಲ, ಈ ಸರ್ ಗೌರ್ಮೆಂಟ್ ನೌಕರಿ ಯಾವುದೂ ಇಲ್ಲ, ಈ ಮಾನದಂಡಗಳ ಒಳಗೆ ಇದ್ದರೆ ನೀವು ಮತ್ತೆ ಬಿ ಪಿ ಎಲ್ ಕಾರ್ಡ್ಗೆ ರಿಕ್ವೆಸ್ಟನ್ನು ಕೊಡ್ರಿ. ರಿಕ್ವೆಸ್ಟ್ ಕೊಟ್ಟು ನಲವತ್ತೈದು ದಿನದ ಒಳಗಡೆ ರಿಕ್ವೆಸ್ಟ್ ಕೊಟ್ಟರೆ ಅದು ಮತ್ತೆ ಹೆಂಗಿರುತ್ತೋ ಹಂಗೆ ಬಿ ಪಿ ಎಲ್ ಇರೋ ಕಾರ್ಡ್ ಬಿ ಪಿ ಎಲ್ಲೇ ಆಗುತ್ತೆ, ಎ ಪಿ ಎಲ್ ಆಗಲ್ಲ. ಇನ್ ಕೇಸ್ ನೀವು ಏನೋ ಲೆಟರ್ ಕೊಟ್ಟಿಲ್ಲ ಅಂತಂದರೆ ಅದು ಮತ್ತೆ ಬಿ ಪಿ ಎಲ್ ಆಗಲ್ಲ. ನೀವು ಮಾನದಂಡಗಳ ಒಳಗಿದ್ರೆ ಮಾತ್ರ ಬಿ ಪಿ ಎಲ್ ಆಗುತ್ತೆ. ಮಾನದಂಡಗಳ ಹೊರಗಿದ್ರೆ ಯಾವುದೇ ಕಾರಣಕ್ಕೂ A P L A P L ಆಗೇ ಉಳ್ಕೊಳ್ಳುತ್ತೆ. ಮಾನದಂಡಗಳ ಒಳಗಿದ್ರೆ ಅರ್ಜಿ ಕೊಟ್ಟು ಮತ್ತೆ ಬಿ ಪಿ ಎಲ್ ಕಾರ್ಡ್ ತಗೊಳ್ರಿ. ಅದು ಬಿಟ್ಟರೆ ಇತ್ತೀಚೆಗೆ ಇರೋದು ತಿದ್ದುಪಡಿಗಳು ಮಾತ್ರ. ಯಾವುದೇ ಕಾರಣಕ್ಕೂ ಹೊಸ ಕಾರ್ಡ್ ಬಿಟ್ಟಿರಲ್ಲ. ಹೆಸರು ಸೇರ್ಪಡೆ, ಡಿಲೀಟು ಅಥವಾ ತಿದ್ದುಪಡಿಗಳನ್ನು ಮಾತ್ರ ಬಿಟ್ಟಿರ್ತಾರೆ ಹೊರತು ಹೊಸ ಅರ್ಜಿ ಬಿಟ್ಟಿರೋದಿಲ್ಲ. ಇದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಕಂಟಿನ್ಯೂಸ್ ಆಗಿರುತ್ತೆ, ಡೈಲಿ ಇರುತ್ತೆ, ಹೊಸ ಅರ್ಜಿ ಇರೋದಿಲ್ಲ. ಈ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಆ ಕನ್ವರ್ಷನ್ ಏನು ಮಾಡೋದಿದೆ ಅದೆಲ್ಲ ಮುಗಿದ ಆದ ಮೇಲೆ ಹೊಸ ಅರ್ಜಿ ಬಿಡೋ ಹೊಸ ಅರ್ಜಿ ಬಿಡಬಹುದು ಅಥವಾ ಬಿಡದೇನೆ ಇರಬಹುದು. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.